ನಮಸ್ಕಾರ ಸ್ನೇಹಿತರೆ, ನಮ್ಮ Jobs and Schemes Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಒಂದು ಕ್ಷಣ ಯೋಚಿಸಿ, ನಿಮ್ಮ ಮನೆಯ ಬಾಗಿಲು ಕೇವಲ ಒಂದು ಪ್ರವೇಶ ದ್ವಾರವಲ್ಲ, ಅದು ನಿಮ್ಮ ಕುಟುಂಬದ ಗುರುತು. ಆ ಬಾಗಿಲಿನ ಮೇಲೆ ಅಂಟಿಸಲಾದ ಒಂದು ಸಣ್ಣ ಸ್ಟಿಕ್ಕರ್ ನಮ್ಮ ಇಡೀ ರಾಜ್ಯದ ಭವಿಷ್ಯವನ್ನೇ ಬದಲಿಸುವ ಶಕ್ತಿ ಹೊಂದಿದೆ ಎಂದರೆ ನೀವು ನಂಬುತ್ತೀರಾ? ಹೌದು, ನಾನು ಮಾತನಾಡುತ್ತಿರುವುದು ಇತ್ತೀಚೆಗೆ ನಿಮ್ಮೆಲ್ಲರ ಮನೆ ಬಾಗಿಲಿಗೆ ಬರುತ್ತಿರುವ U H I D ಸ್ಟಿಕ್ಕರ್ ಬಗ್ಗೆ. ಅದನ್ನು ನೋಡಿದಾಗ ನಿಮ್ಮ ಮನಸ್ಸಲ್ಲೂ ನೂರಾರು ಪ್ರಶ್ನೆಗಳು ಮೂಡಿರಬಹುದು. ಅರೆ, ಏನಿದು ಹೊಸ ಸ್ಟಿಕ್ಕರು? ಯಾರು ಇದನ್ನು ಅಂಟಿಸುತ್ತಿದ್ದಾರೆ? ಇದರಿಂದ ನನಗೆ ಏನು ಲಾಭ? ಈ ಎಲ್ಲ ಪ್ರಶ್ನೆಗಳು ಸಹಜ. ಆದರೆ ಸ್ನೇಹಿತರೆ, ಇದು ಕೇವಲ ಒಂದು ಕಾಗದದ ಚೂರಲ್ಲ. ಇದು ನಮ್ಮ ನಾಡಿನ ಪ್ರಗತಿಯತ್ತ ಇಡುತ್ತಿರುವ ಒಂದು ದಿಟ್ಟ ಹೆಜ್ಜೆಯ ಸಂಕೇತ. ಇದು ಸಮಾನತೆಯ ಸಮಾಜ ನಿರ್ಮಾಣದ ಒಂದು ಕರೆಗಂಟೆ. ಬನ್ನಿ ಸ್ನೇಹಿತರೆ, ಇಂದು ಈ ಯು ಎಚ್ ಐ ಡಿ ಸ್ಟಿಕ್ಕರ್ನ ಹಿಂದಿರುವ ಕಥೆ, ಅದರ ಉದ್ದೇಶ ಮತ್ತು ನಮ್ಮೆಲ್ಲರ ಜವಾಬ್ದಾರಿಯ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ. ಈ ಹದಿನೈದು ನಿಮಿಷಗಳು ನಿಮ್ಮ ಜ್ಞಾನವನ್ನ ಮಾತ್ರವಲ್ಲ, ನಮ್ಮ ನಾಡಿನ ಬಗ್ಗೆ ನಿಮ್ಮ ಜವಾಬ್ದಾರಿಯನ್ನೂ ಹೆಚ್ಚಿಸಲಿದೆ. ಹಾಗಾದರೆ ಮೊದಲಿಗೆ ಈ ಯು ಎಚ್ ಐ ಡಿ ಎಂದರೆ ಏನು ಅನ್ನೋದನ್ನ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಯು ಎಚ್ ಐ ಡಿ ಅಂದರೆ ಯುನೀಕ್ ಹೌಸ್ ಹೋಲ್ಡ್ ಐಡೆಂಟಿಫಿಕೇಶನ್, ಕನ್ನಡದಲ್ಲಿ ಅದ್ವಿತೀಯ ಗೃಹ ಖಾತೆ ಸಂಖ್ಯೆ. ಹೇಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಆಧಾರ್ ಕಾರ್ಡ್ ಒಂದು ವಿಶಿಷ್ಟ ಗುರುತು ಆಗಿದೆಯೋ, ಹಾಗೆಯೇ ಕರ್ನಾಟಕದ ಪ್ರತಿಯೊಂದು ಮನೆಗೂ ನೀಡಲಾಗುತ್ತಿರುವ ಒಂದು ವಿಶಿಷ್ಟ ಡಿಜಿಟಲ್ ಹೆಜ್ಜೆ ಗುರುತು ಈ ಯು ಎಚ್ ಐ ಡಿ. ಇದನ್ನು ಜಾರಿಗೆ ತರುತ್ತಿರುವುದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ. ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಬೃಹತ್ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಮೊದಲ ಮತ್ತು ಅತಿ ಮುಖ್ಯವಾದ ಭಾಗವೇ ಈ ಸ್ಟಿಕ್ಕರ್. ಆಯೋಗದ ಸಿಬ್ಬಂದಿಗಳು ನಿಮ್ಮ ಮನೆಯ ವಿದ್ಯುತ್ ಮೀಟರ್ ಸಂಖ್ಯೆ, ಅಂದರೆ ಆರ್ ಆರ್ ನಂಬರ್ ಇಟ್ಟುಕೊಂಡು ನಿಮ್ಮ ಮನೆಗೆ ಬರುತ್ತಾರೆ. ಅಲ್ಲಿಯೇ ನಿಮ್ಮ ಮನೆಗಾಗಿ ಒಂದು ಯು ಎಚ್ ಐ ಡಿ ಸಂಖ್ಯೆಯನ್ನ ಜನರೇಟ್ ಮಾಡಿ ಕ್ಯೂ ಆರ್ ಕೋಡ್ ಇರುವ ಸ್ಟಿಕ್ಕರ್ ಅನ್ನು ನಿಮ್ಮ ಬಾಗಿಲಿಗೆ ಅಂಟಿಸುತ್ತಾರೆ. ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಮನೆಯ ವಿಳಾಸ ಮತ್ತು ಆ ವಿಶಿಷ್ಟ ಸಂಖ್ಯೆ ದಾಖಲಾಗುತ್ತದೆ. ಇದು ಮುಂದಿನ ಸಮೀಕ್ಷೆಯ ಪ್ರಕ್ರಿಯೆಗೆ ಒಂದು ಸುಭದ್ರವಾದ ಅಡಿಪಾಯವನ್ನು ಹಾಕಿಕೊಡುತ್ತದೆ. ಇದು ತಂತ್ರಜ್ಞಾನವನ್ನು ಬಳಸಿಕೊಂಡು ನಮ್ಮ ಸಮಾಜವನ್ನ ಅರ್ಥ ಮಾಡಿಕೊಳ್ಳುವ ಒಂದು ಅದ್ಭುತ ಪ್ರಯತ್ನ. ಈ ಸಮೀಕ್ಷೆಯ ಹಿಂದೆ ಒಂದು ದೊಡ್ಡ ಕನಸಿದೆ, ಒಂದು ಮಹತ್ವಾಕಾಂಕ್ಷಿ ಗುರಿ ಇದೆ. ಸ್ವಾತಂತ್ರ್ಯ ಬಂದು ದಶಕಗಳೇ ಕಳೆದರೂ ನಮ್ಮ ಸಮಾಜದಲ್ಲಿ ಇಂದಿಗೂ ಕೆಲವು ಸಮುದಾಯಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿವೆ. ಅವರಿಗೆ ಸರ್ಕಾರದ ಯೋಜನೆಗಳು ಸರಿಯಾಗಿ ತಲುಪುತ್ತಿವೆಯೇ? ಅವರ ನೈಜ ಸ್ಥಿತಿಗತಿ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಒಂದು ಜ್ಞಾನ ಯಜ್ಞವೇ ಈ ಸಮೀಕ್ಷೆ. ಇದು ಕೇವಲ ಇವತ್ತು ನಿನ್ನೆಯ ಯೋಜನೆಯಲ್ಲ, ದಶಕಗಳಿಂದಲೂ ಇಂತಹ ಒಂದು ವೈಜ್ಞಾನಿಕ ಸಮೀಕ್ಷೆಯ ಅಗತ್ಯವಿತ್ತು. ಈಗ ನಮ್ಮ ಸರ್ಕಾರ ಈ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ರಾಜ್ಯದ ಪ್ರತಿಯೊಂದು ಜಿಲ್ಲೆ, ತಾಲೂಕು, ನಗರ ಮತ್ತು ಪಟ್ಟಣ ಮತ್ತು ಹಳ್ಳಿ ಹಳ್ಳಿಗಳನ್ನು ಈ ಸಮೀಕ್ಷೆ ತಲುಪಲಿದೆ. ಮೊದಲ ಹಂತದಲ್ಲಿ ಈಗ ನಡೆಯುತ್ತಿರುವಂತೆ ಪ್ರತಿ ಮನೆಗೂ U H I D ಸ್ಟಿಕ್ಕರ್ ಅಂಟಿಸಿ ಮನೆಗಳನ್ನು ಪಟ್ಟಿ ಮಾಡಲಾಗುತ್ತದೆ. ನಂತರ ಎರಡನೇ ಹಂತದಲ್ಲಿ ನಮ್ಮದೇ ನಾಡಿನ ಶಿಕ್ಷಕರನ್ನ ಗಣತಿದಾರರನ್ನಾಗಿ ನೇಮಕ ಮಾಡುತ್ತಾರೆ. ಅವರು ಪ್ರತಿ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸ್ತಾರೆ. ಇದು ಕೇವಲ ಅಂಕಿ ಅಂಶಗಳ ಸಂಗ್ರಹವಲ್ಲ, ಇದು ನಮ್ಮ ಸಮಾಜದ ನಾಡಿಮಿಡಿತವನ್ನ ಅರಿಯುವ ಪ್ರಯತ್ನ. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೇಳಿದಂತೆ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿನಿಂದ ಸಮೀಕ್ಷೆಯ ಎರಡನೇ ಹಂತ ಆರಂಭವಾಗಲಿದೆ. ಆಗ ಸರ್ಕಾರದಿಂದ ನೇಮಕಗೊಂಡ ಶಿಕ್ಷಕರು ನಿಮ್ಮ ಮನೆಗೆ ಬರುತ್ತಾರೆ. ದಯವಿಟ್ಟು ಅವರನ್ನು ಅಪರಿಚಿತರೆಂದು ಭಾವಿಸಬೇಡಿ. ಅವರು ನಮ್ಮ ಸಮಾಜದ ಭಾಗ, ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವ ಗುರುಗಳು. ಅವರು ನಿಮ್ಮ ಮನೆಗೆ ಬಂದಾಗ ನಿಮ್ಮೊಂದಿಗೆ ಕುಳಿತು ಮಾತನಾಡುತ್ತಾರೆ. ಇದು ಯಾವುದೇ ಪರೀಕ್ಷೆ ಅಲ್ಲ, ಬದಲಿಗೆ ಒಂದು ಮುಕ್ತ ಮಾತುಕತೆ. ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ, ಅವರ ವಿದ್ಯಾಭ್ಯಾಸವೇನು, ಯಾವ ಉದ್ಯೋಗ ಮಾಡುತ್ತಿದ್ದಾರೆ, ನಿಮ್ಮ ಆದಾಯ ಎಷ್ಟು, ನಿಮ್ಮ ಸಾಮಾಜಿಕ ಹಿನ್ನೆಲೆ ಏನು, ಇಂತಹ ಕೆಲವು ಸರಳ ಪ್ರಶ್ನೆಗಳನ್ನು ಕೇಳುತ್ತಾರೆ. ಸಿಎಂ ಸಿದ್ದರಾಮಯ್ಯನವರೇ ತಮ್ಮ ನಿವಾಸಕ್ಕೆ ಸಿಬ್ಬಂದಿ ಭೇಟಿ ನೀಡಿ ಸ್ಟಿಕ್ಕರ್ ಅಂಟಿಸಿದ ಫೋಟೋವನ್ನು ಹಂಚಿಕೊಂಡು ಈ ಸಮೀಕ್ಷೆಗೆ ಎಲ್ಲರೂ ಸೂಕ್ತ ಮಾಹಿತಿ ನೀಡಿ ಸಹಕರಿಸಬೇಕು ಎಂದು ಮನವಿ ಮಾಡಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳೇ ಇದಕ್ಕೆ ಇಷ್ಟು ಮಹತ್ವ ನೀಡಿದ್ದಾರೆ ಎಂದರೆ ಇದರ ಗಂಭೀರತೆಯನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ನೀವು ನೀಡುವ ಪ್ರತಿಯೊಂದು ಮಾಹಿತಿಯು ಅತ್ಯಂತ ಗೌಪ್ಯವಾಗಿರುತ್ತದೆ ಮತ್ತು ಕೇವಲ ಸರ್ಕಾರದ ನೀತಿ ನಿರೂಪಣೆಗೆ ಮಾತ್ರ ಬಳಕೆಯಾಗುತ್ತದೆ. ಈಗ ಅತಿ ಮುಖ್ಯವಾದ ಪ್ರಶ್ನೆಗೆ ಬರೋಣ. ಈ ಎಲ್ಲ ಕಸರತ್ತಿನಿಂದ ನಮಗೇನು ಲಾಭ, ಇದರ ಮಹತ್ವವೇನು? ಸ್ನೇಹಿತರೆ, ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ನಿಮಗೆ ಆರೋಗ್ಯ ಸರಿಯಿಲ್ಲದಾಗ ನೀವು ವೈದ್ಯರ ಹತ್ರ ಹೋಗುತ್ತೀರಿ. ವೈದ್ಯರು ಮೊದಲು ನಿಮ್ಮನ್ನ ಪರೀಕ್ಷೆ ಮಾಡಿ ರೋಗ ಏನು ಎಂದು ಪತ್ತೆ ಹಚ್ಚುತ್ತಾರೆ. ಸರಿಯಾದ ರೋಗ ಪತ್ತೆಯಾದರೆ ಮಾತ್ರ ಸರಿಯಾದ ಔಷಧಿ ನೀಡಲು ಸಾಧ್ಯ ಅಲ್ಲವೇ? ಈ ಸಮೀಕ್ಷೆಯೂ ಹಾಗೆಯೇ. ನಮ್ಮ ಸಮಾಜವೆಂಬ ದೇಹಕ್ಕೆ ಯಾವ ಭಾಗದಲ್ಲಿ ತೊಂದರೆ ಇದೆ, ಯಾವ ಸಮುದಾಯಕ್ಕೆ ಯಾವ ರೀತಿಯ ನೆರವು ಬೇಕು ಎಂದು ಪತ್ತೆ ಹಚ್ಚುವ ಒಂದು ಡಯಾಗ್ನೋಸಿಸ್ ಇದು. ಈ ಸಮೀಕ್ಷೆಯಿಂದ ಸಿಗುವ ದತ್ತಾಂಶದ ಆಧಾರದ ಮೇಲೆ ಸರ್ಕಾರವು ಸರಿಯಾದ ಔಷಧಿ ಅಂದರೆ ಯೋಜನೆಗಳನ್ನು ರೂಪಿಸುತ್ತದೆ. ನಿಮ್ಮ ಊರಿನಲ್ಲಿ ಶಾಲೆ ಇದ್ದರೂ ಮಕ್ಕಳು ಅರ್ಧಕ್ಕೆ ಓದು ನಿಲ್ಲಿಸುತ್ತಿದ್ದಾರೆಯೇ, ಕಾರಣವೇನು ಎಂದು ಈ ಸಮೀಕ್ಷೆ ತಿಳಿಸುತ್ತದೆ. ಆಗ ಅಲ್ಲಿ ವಿಶೇಷ ತರಬೇತಿ ಅಥವಾ ಹಾಸ್ಟೆಲ್ ಸೌಲಭ್ಯ ಕಲ್ಪಿಸಬಹುದು. ಒಂದು ನಿರ್ದಿಷ್ಟ ಸಮುದಾಯದ ಯುವಕರಿಗೆ ಉದ್ಯೋಗ ಸಿಗುತ್ತಿಲ್ಲವೇ, ಅವರಿಗೆ ಕೌಶಲ್ಯ ತರಬೇತಿ ನೀಡುವ ಯೋಜನೆಗಳನ್ನು ರೂಪಿಸಬಹುದು. ಯಾವ ಪ್ರದೇಶದಲ್ಲಿ ಬಡತನ ಹೆಚ್ಚಿದೆ, ಎಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದೆ ಎಂದು ನಿಖರವಾಗಿ ತಿಳಿದು ಅಲ್ಲಿಗೆ ನೇರವಾಗಿ ಅಭಿವೃದ್ಧಿ ಯೋಜನೆಗಳನ್ನು ತಲುಪಿಸಬಹುದು.
ಇದು ಕೇವಲ ಮೀಸಲಾತಿಗಾಗಿ ನಡೆಯುವ ಸಮೀಕ್ಷೆಯಲ್ಲ. ಇದು ಶಿಕ್ಷಣ, ಉದ್ಯೋಗ, ಆರೋಗ್ಯ, ವಸತಿ ಹೀಗೆ ಪ್ರತಿಯೊಂದು ಕ್ಷೇತ್ರದ ಅಭಿವೃದ್ಧಿಗೆ ದಿಕ್ಸೂಚಿಯಾಗಲಿದೆ. ನೀವು ನೀಡುವ ಸಣ್ಣ ಮಾಹಿತಿ ನಾಳೆ ಲಕ್ಷಾಂತರ ಜನರ ಬದುಕಿಗೆ ಬೆಳಕಾಗಬಹುದು. ಈ ಮಹಾಯಜ್ಞದಲ್ಲಿ ನಮ್ಮ ಪಾತ್ರವೇನು? ಇಲ್ಲಿ ಪ್ರತಿಯೊಬ್ಬ ನಾಗರಿಕನೂ ಒಬ್ಬ ಸೈನಿಕ. ಈ ಸಮೀಕ್ಷೆಯ ಯಶಸ್ಸು ನಮ್ಮ ಕೈಯಲ್ಲೇ ಇದೆ. ಕೆಲವರು ಯೋಚಿಸಬಹುದು, ನನ್ನೊಬ್ಬನ ಮಾಹಿತಿಯಿಂದ ಏನಾಗುತ್ತೆ ಅಂತ. ಸ್ನೇಹಿತರೆ, ಹಣಿ ಹಣಿ ಕೂಡಿದರೆ ಹಳ್ಳ. ಪ್ರತಿಯೊಂದು ಮನೆಯ ಮಾಹಿತಿಯು ಸೇರಿದಾಗ ಮಾತ್ರ ನಮ್ಮ ರಾಜ್ಯದ ಸಂಪೂರ್ಣ ಮತ್ತು ಸತ್ಯವಾದ ಚಿತ್ರಣ ಸಿಗಲು ಸಾಧ್ಯವಾಗುತ್ತದೆ. ನಾವು ಮಾಡಬೇಕಾದದ್ದು ಇಷ್ಟೇ. ಒಂದು, ಸಿಬ್ಬಂದಿಗಳು ಬಂದಾಗ ಅವರಿಗೆ ಗೌರವ ನೀಡಿ, ಅವರು ಕೇಳುವ ಪ್ರಶ್ನೆಗಳಿಗೆ ಸತ್ಯವಾದ ಉತ್ತರ ನೀಡಿ. ಎರಡು, U H I D ಸ್ಟಿಕ್ಕರ್ ಅಂಟಿಸಲು ಅನುಮತಿಸಿ. ಮೂರು, ಯಾವುದೇ ಕಾರಣಕ್ಕೂ ಆ ಸ್ಟಿಕ್ಕರ್ ಅನ್ನು ತೆಗೆಯಬೇಡಿ ಅಥವಾ ಹರಿಯಬೇಡಿ. ಆ ಸ್ಟಿಕ್ಕರ್ ನಿಮ್ಮ ಮನೆಯನ್ನ ಅಭಿವೃದ್ಧಿಯ ನಕ್ಷೆಯಲ್ಲಿ ಗುರುತಿಸುವ ಸಂಕೇತ. ಅದನ್ನು ತೆಗೆದರೆ ನಿಮ್ಮ ಮನೆಯೇ ಆ ನಕ್ಷೆಯಿಂದ ಕಳೆದು ಹೋಗಬಹುದು. ಇದು ನನಗಾಗಿ ಅಲ್ಲ, ನಮಗಾಗಿ ನಡೆಯುತ್ತಿರುವ ಕೆಲಸ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಒಂದು ಉತ್ತಮ ಸಮಾನತೆಯ ಸಮಾಜವನ್ನ ಬಳುವಳಿಯಾಗಿ ನೀಡಬೇಕಲ್ಲವೇ? ಅದಕ್ಕಾಗಿ ನಾವು ಇಂದು ಸ್ವಲ್ಪ ಸಮಯ ಮತ್ತು ಸಹಕಾರ ನೀಡಲೇಬೇಕು. ಇದು ನಮ್ಮ ಕರ್ತವ್ಯ. ಹಾಗಾಗಿ ಸ್ನೇಹಿತರೆ, ಮುಂದಿನ ಬಾರಿ ನಿಮ್ಮ ಮನೆಯ ಬಾಗಿಲಿನಲ್ಲಿ ಆ U H I D ಸ್ಟಿಕ್ಕರ್ ಕಂಡಾಗ ಅದನ್ನು ಹೆಮ್ಮೆಯಿಂದ ನೋಡಿ. ಅದು ನಮ್ಮ ರಾಜ್ಯದ ಪ್ರಗತಿಯಲ್ಲಿ ನಿಮ್ಮ ಮನೆಯೂ ಭಾಗಿಯಾಗಿದೆ ಎಂಬುದರ ಚಿಹ್ನೆ. ಸಮೀಕ್ಷೆಗೆ ಬರುವ ನಮ್ಮ ಶಿಕ್ಷಕ ಬಂಧುಗಳಿಗೆ ಸಹಕಾರ ನೀಡಿ ಈ ಐತಿಹಾಸಿಕ ಕಾರ್ಯವನ್ನು ಯಶಸ್ವಿಗೊಳಿಸೋಣ. ನಿಮ್ಮ ಒಂದು ಸಣ್ಣ ಸಹಕಾರ ಕರ್ನಾಟಕದ ಭವಿಷ್ಯಕ್ಕೆ ದೊಡ್ಡ ಕೊಡುಗೆ. ಬನ್ನಿ, ನಾವೆಲ್ಲರೂ ಕೈ ಜೋಡಿಸೋಣ, ಒಂದು ಸಮೃದ್ಧ ಮತ್ತು ಸಮಾನತೆಯ ಕರ್ನಾಟಕವನ್ನು ನಿರ್ಮಿಸೋಣ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಮತ್ತು ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಪ್ರತಿಯೊಬ್ಬ ಸ್ನೇಹಿತರು, ಕುಟುಂಬದವರೊಂದಿಗೆ ಶೇರ್ ಮಾಡಿ. ಪ್ರತಿಯೊಬ್ಬ ಕನ್ನಡಿಗನಿಗೂ ಈ ಮಾಹಿತಿ ತಲುಪುವಂತೆ ಮಾಡೋಣ. ನಮ್ಮ Jobs and Schemes Kannada ಚಾನೆಲ್ಗೆ Subscribe ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.